Hi, welcome to Gundas Kitchen. ಇವತ್ತು ಹೆಲ್ತಿಯಾಗಿರೋವಂಥ ಮಕ್ಕಳಿಗೆಲ್ಲ ಇಮ್ಯುನಿಟಿ ಬೂಸ್ಟ್ ಆಗುವಂಥ ಒಂದು ಡ್ರೈ ಫ್ರೂಟ್ಸ್ ಲಡ್ಡುನ ಮಾಡೋಣ. ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಬಾದಾಮಿ ತೆಗೆದುಕೊಂಡಿದ್ದೀನಿ, 3 ಕಪ್ ಆಗುವಷ್ಟು. ಬಾದಾಮಿಯಲ್ಲಿ ಏನೆಲ್ಲ ನಮಗೆ ಬೆನಿಫಿಟ್ ಇದೆ ಅಂತ ನೋಡೋಣ. ಇದು ನಮ್ಮ ಶರೀರವನ್ನು ಡಿಟಾಕ್ಸಿಫೈ ಮಾಡುತ್ತೆ ಮತ್ತು ಹೈ BP ಇರೋರಿಗೆ ಅದನ್ನು ಕಂಟ್ರೋಲ್ ಮಾಡುತ್ತೆ ಮತ್ತು ಕೊಲೆಸ್ಟ್ರಾಲು, ಡಯಾಬಿಟೀಸ್ ಮತ್ತು ಹೃದಯ ಸಂಬಂಧ ರೋಗ ಇರೋ ಅಂಥವ್ರಿಗೆ ತುಂಬಾ ಉಪಯೋಗ ಆಗುವಂಥದ್ದು. ಮತ್ತು ಕೀಲು ನೋವು ಇರೋರಿಗೆ ತುಂಬಾ ರಾಮಬಾಣ ಅಂತ ಹೇಳ್ಬೋದು. ಮತ್ತು ಇದು ಕ್ಯಾನ್ಸರ್ ಸೆಲ್ಸ್ನ ಸಾಯಿಸೋದ್ರಿಂದ ಕ್ಯಾನ್ಸರ್ನ ತಡೆಗಟ್ಬೋದು. ಮತ್ತು ಇದು ಪ್ರೋಟೀನ್ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಮತ್ತು ಕಾರ್ಬೋಹೈಡ್ರೇಟು, ಜಿಂಕು, ಮಿನರಲ್ಸ್ ಇರೋದ್ರಿಂದ ತುಂಬಾ ಹೆಲ್ತಿಗೆ ಒಳ್ಳೆಯದು. ಮಕ್ಕಳಿಗಂತೂ ಸೂಪರ್ ಫುಡ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬರೋದಾದರೆ ನಾನಿಲ್ಲಿ ಕಡಲೆ ಬೀಜ ತೊಗೊಂಡಿದ್ದೀನಿ, 1 ಕಪ್ ಆಗುವಷ್ಟು. ಕಡಲೆ ಬೀಜ ಏನಕ್ಕೆ ಬಳಸೋದು ಅಂತ ಅಂದರೆ ಇದು ಟೇಸ್ಟ್ ವೈಸು ತುಂಬ ಚೆನ್ನಾಗಿರುತ್ತೆ. ಹಸಿವಿನ ಕಡಿಮೆ ಮಾಡೋದ್ರಿಂದ ನಮಗೆ ಹೊಟ್ಟೆ ಹಸಿವಾಗೋದು ಕಡಿಮೆ ಆಗುತ್ತೆ ಮತ್ತು ಮೇಲಿಂದ ಮೇಲೆ ನಾವು ಊಟ ತಿನ್ನೋದನ್ನು ಕಡಿಮೆ ಮಾಡ್ಬೋದು. ಮತ್ತು ಇದರಲ್ಲಿ ಫೈಬರ್ ಅಂಶ ಇರುತ್ತೆ. ಮತ್ತು ನಾನಿಲ್ಲಿ ವಾಲ್ನಟ್ ತೊಗೊಂಡಿದ್ದೀನಿ. ವಾಲ್ನಟ್ಟು ಅಷ್ಟೇ ತುಂಬಾ ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ಇದು ತುಂಬಾ ಒಳ್ಳೆಯದು. ಇದಾದಮೇಲೆ ನಾನು ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದನ್ನು ಸಹ ಒಂದು ಬೌಲ್ಗೆ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ಸೀಡ್ಸ್ನ ಬಳಸೋಣ. ಇದು ಯಾವ ರೀತಿ ಸೀಡ್ಸ್ ಅಂತ ಮೇಲೆ ಮೆನ್ಷನ್ ಮಾಡಿರ್ತೀನಿ. ನಾನಿಲ್ಲಿ 3 ಥರ ಸೀಡ್ಸ್ನ ಬಳಸ್ಕೊಂಡಿದ್ದೀನಿ. ಇದೆಲ್ಲ ಏನು ಉಪಯೋಗ ಆಗುತ್ತೆ ಅಂತ ಅಂದರೆ, ಇದು ಸೀಡ್ಸ್ ಬಳಸೋದ್ರಿಂದ ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡ್ಕೋಬೋದು ಮತ್ತು ಇದು ಪ್ಲ್ಯಾಂಟ್ ಪ್ರೋಟೀನ್ ಆಗಿರೋದ್ರಿಂದ ತುಂಬಾ ಒಳ್ಳೆಯದು. ಮತ್ತು ಇದು ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ. ಮತ್ತು ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸು ತುಂಬಾ ಇರೋದು ಮತ್ತು ಬ್ಲಡ್ ಶುಗರ್ನ ಕಂಟ್ರೋಲ್ ಮಾಡುತ್ತೆ. ಮತ್ತು ಇದರಲ್ಲಿ ಡಯಟ್ರಿ ಫೈಬರು ತುಂಬಾ ಅತಿ ಹೆಚ್ಚಾಗಿರೋದ್ರಿಂದ ನಮಗೆ ಡೈಜೆಷನ್ಗೆಲ್ಲ ತುಂಬಾ ಒಳ್ಳೆಯದು. ಇದಾದಮೇಲೆ ನಾವಿಲ್ಲಿ ಫ್ಲ್ಯಾಕ್ಸ್ ಸೀಡ್ಸ್ನ ಬಳಸ್ತಾ ಇದ್ದೀವಿ. ಫ್ಲ್ಯಾಕ್ಸ್ ಸೀಡ್ಸು ಅಷ್ಟೇ ತುಂಬ ಮಿನರಲ್ಸ್ ಇರೋದ್ರಿಂದ ಮತ್ತು ಕೂದಲಿಗೆ, ಬೋನ್ಸ್ಗೆ ಎಲ್ಲ ತುಂಬಾ ಒಳ್ಳೆಯದು. ಇದನ್ನು ಒಂದು 2ರಿಂದ 3 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ, ಸಾಕಾಗುತ್ತೆ ಇಷ್ಟು. ಇಷ್ಟನ್ನು ಇದನ್ನು ಫುಲ್ ಹುರಿದು ತಣ್ಣಗಾಗೋದಕ್ಕೆ ಬಿಡಬೇಕು. ಇದು ಫುಲ್ ಕಡಿಮೆ ಆದ ತಣ್ಣಗಾದಮೇಲೆ ಅದಾದಮೇಲೆ ನಾವಿಲ್ಲಿ ಮಿಕ್ಸಿ ಮಾಡ್ಕೋಬೇಕು. ಇವಾಗ ನಾನು ಸ್ವೀಟ್ಗೋಸ್ಕರ ನಾನು ಯಾವುದೇ ರೀತಿ ಬೆಲ್ಲ ಸಕ್ಕರೆನ ಬಳಸ್ತಾ ಇಲ್ಲ. ಅದರ ಬದಲಾಗಿ ನಾನು ಖರ್ಜೂರ ಬಳಸ್ತಾ ಇದ್ದೀನಿ. ಖರ್ಜೂರನ ಈ ರೀತಿ ಬೀಜ ತೆಗೆದುಬಿಟ್ಟು ಒಳಗಡೆನೆ ನಾನಿಲ್ಲಿ ಈ ರೀತಿ ಪೀಸ್ ಮಾಡಿಟ್ಕೊಂಡಿದ್ದೀನಿ. ನೀವು ಬೇಕಂದರೆ ಸೀಡ್ಲೆಸ್ ಖರ್ಜೂರ ಸಹ ಬಳಸ್ಕೋಬೋದು. ಇದಾದಮೇಲೆ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಈ ರೀತಿ ತುಂಬ ಸ್ವಲ್ಪ ನೈಸಾಗಿ ಬರೋ ಅಂಥ ಪೇಸ್ಟ್ನ ಮಾಡ್ಕೋಬೇಕು. ಈ ರೀತಿ ಪೇಸ್ಟ್ನ ಮಾಡಿಟ್ಕೊಂಡಿದ್ದಾದಮೇಲೆ ನಾವು ಮುಂಚೆಲೇ ಹುರಿದಿಟ್ಕೊಂಡಿದ್ವಲ್ಲ ಎಲ್ಲ ಡ್ರೈ ಫ್ರೂಟ್ಸು ಸೀಡ್ಸ್ನ, ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ಸ್ವಲ್ಪ ಕ್ರಂಚಿನೆಸ್ ಸಿಗಲಿ ಅಂತ ಕಾರಣಕ್ಕಷ್ಟೇ. ತಿನ್ನುವಾಗ ತುಂಬ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಹಿಟ್ಟಿಟ್ಟು ಥರ ಆಗೋಗ್ಬಿಡುತ್ತೆ ಅಂತ ಈ ರೀತಿ ನೋಡಿ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಮನೇಲಿ ಟ್ರೈ ಮಾಡಿ ನೋಡಿ, ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗೋವಂಥ ಇದು. ಇದಾದಮೇಲೆ ನೋಡಿ ಈ ರೀತಿ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದಂತೂ ತುಂಬಾ ಇಷ್ಟಪಡ್ತಾರೆ ಮಕ್ಕಳು. ನೀವು ಮಾಡಿ ಒಂದು ಸತಿ ಟ್ರೈ ಮಾಡಿ, ಆಮೇಲೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ನೋಡಿ ಈ ರೀತಿ ನಾನು ಖರ್ಜೂರನ ಪೇಸ್ಟ್ ಮಾಡಿಟ್ಕೊಂಡಿದ್ನಲ್ಲ, ಅದನ್ನು ಇದರೊಳಗಡೆ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದರಲ್ಲಿ ನನ್ನ ಮಗ ಮಧ್ಯ ಬೇರೆ ಬಂದು ಕಡಲೆ ಬೀಜನೆಲ್ಲ ತಿಂತಾಯಿದ್ದ. ಇದಾದಮೇಲೆ ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವ ರೀತಿ ಅಂದರೆ ಈವನ್ನಾಗಿ ಎಲ್ಲ ಮಿಕ್ಸ್ ಆಗಬೇಕು ಖರ್ಜೂರ. ನಿಮಗೆ ಸ್ವಲ್ಪ ಖರ್ಜೂರ ಕಡಿಮೆ ಆಯಿತು ಅಂತಂದರೆ ಸ್ವಲ್ಪ ನೀರು ಹಾಕಿ ಅಥವಾ ಹಾಲು ಹಾಕಿ ನೀವು ಕಟ್ಕೋಬೋದು ಬೇಕಂದರೆ. ಇಲ್ಲಾಂದರೆ ಖರ್ಜೂರನ ಇನ್ನೊಂದು ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ಹಾಕ್ಕೊಂಡು ಮಾಡ್ಕೋಬೋದು. ಈ ರೀತಿ ಕನ್ಸಿಸ್ಟೆನ್ಸಿ ಇರಬೇಕು, ಲಾಡು ಥರ ಕಟ್ಟಬೇಕು. ಆವಾಗ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ನೋಡಿ ಮಾಡಿ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ಮಕ್ಕಳಿಗಂತೂ ತುಂಬ ಇಮ್ಯುನಿಟಿನ ಬೂಸ್ಟ್ ಮಾಡುವಂಥ ಫುಡ್ ಇದು. ಇದು ತುಂಬಾ ರುಚಿಯಾಗಿರುತ್ತೆ. ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ನನಗೆ ಹೇಳೋದನ್ನು ಮರಿಬೇಡಿ. ಮತ್ತು ಇನ್ನೂ ಯಾವ್ಯಾವ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡಿ, ಅದನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ರೀತಿ ನೀವು ಡ್ರೈ ಫ್ರೂಟ್ಸ್ನ ಯಾವುದೋ ಬೇರೆ ಬೇರೆ ರೀತಿ ಡ್ರೈ ಫ್ರೂಟ್ಸ್ನ ಹಾಕಿ ಸಹ.